ಕೋಲಾರದಲ್ಲಿ ನಕಲಿ ವೈದ್ಯರ ಹಣದಾಹಕ್ಕೆ ಬಡಪಾಯಿ ಕುಟುಂಬದ 8 ವರ್ಷದ ಬಾಲಕಿಯೊಬ್ಬಳು ಬಲಿಯಾಗಿದ್ದಾಳೆ. ಜ್ವರ ಎಂದು ಪೋಷಕರು ಆಸ್ಪತ್ರೆಗೆ ಕರೆದೊಯ್ದರೆ ಬಾಲಕಿಗೆ ಓವರ್ಡೋಸ್ ಇಂಜೆಕ್ಷನ್ ನೀಡಿದ್ದ ನಕಲಿ ವೈದ್ಯನ ಎಡವಟ್ಟಿನ ಚಿಕಿತ್ಸೆಯಿಂದ 3 ದಿನ ನರಳಾಡಿದ್ದ ಬಾಲಕಿ ಕಡೆಗೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾಳೆ. ಕಂದಮ್ಮಳ ಮೃತದೇಹದ ಎದುರು ರೋದಿಸುತ್ತಿರುವ ಪೋಷಕರು, ಮತ್ತೊಂದೆಡೆ ಮನೆಯ ಎದುರು ಮೌನವಾಗಿ ನಿಂತಿರುವ ಸಂಬಂಧಿಕರು. ಈ ಕರುಳು ಹಿಂಡುವ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ದೊಡ್ಡ ಇಗ್ಗಲೂರು ಗ್ರಾಮದಲ್ಲಿ. ಗ್ರಾಮದ ರಾಜೇಶ್ ಹಾಗೂ ರೇಣುಕಾ ಅವರ ಮೊದಲ ಪುತ್ರಿ 8 ವರ್ಷದ ತಾನ್ವಿ ಕಳೆದ ಸೆಪ್ಟೆಂಬರ್ 30ರಂದು ಜ್ವರದಿಂದ ಬಳಲುತ್ತಿದ್ದ ಪರಿಣಾಮ ಪಕ್ಕದ ಸಂತೆಹಳ್ಳಿ ಗ್ರಾಮದಲ್ಲಿ ಇರುವ ವಿನಾಯಕ ಮೆಡಿಕಲ್ಸ್ ಹಾಗೂ ಜನರಲ್ ಸ್ಟೋರ್ಸ್ ಎಂಬ ಮಳಿಗೆಯನ್ನ ಇಟ್ಟುಕೊಂಡಿರುವ ನಕಲಿ ವೈದ್ಯ ಶಿವಕುಮಾರ್ ಎಂಬುವನ ಬಳಿ ತಾನ್ವಿಯಳನ್ನ ಪೋಷಕರು ತೋರಿಸಿದ್ದಾರೆ. ಪರೀಕ್ಷೆ ಮಾಡಿ ಬಾಲಕಿಯ ಬಲಗಾಲಿಗೆ ಒಂದು ಇಂಜೆಕ್ಷನ್ ನೀಡಿದ ನಕಲಿ ವೈದ್ಯ ಶಿವಕುಮಾರ್ ಮಾತ್ರೆಗಳನ್ನ ನೀಡಿ 350 ರೂಪಾಯಿ ಹಣವನ್ನ ಕೂಡ ಪೀಕಿದ್ದ. ಆದರೆ ಚಿಕಿತ್ಸೆ ಪಡೆದ ರಾತ್ರಿಯಿಂದಲೇ ಬಾಲಕಿಯ ಬಲಗಾಲಿನಲ್ಲಿ ವಿಪರೀತ ನೋವುಂಟಾಗಿದೆ. ಜೊತೆಗೆ ಇಂಜೆಕ್ಷನ್ ನೀಡಿದ ಬಲಗಾಲಿನ ಚರ್ಮ ಹಸಿರು ಬಣ್ಣಕ್ಕೆ ತಿರುಗಿದ ಪರಿಣಾಮ ರಾತ್ರಿಯೇ ಮಾಲೂರಿನಲ್ಲಿರುವ ರಮೇಶ್ ಮಕ್ಕಳ ಆಸ್ಪತ್ರೆಗೆ ಪೋಷಕರು ರವಾನಿಸಿದ್ದು, ಅಲ್ಲಿ ವೈದ್ಯರು ಚಿಕಿತ್ಸೆ ನೀಡಿದರು. ಚರ್ಮದಲ್ಲಿನ ಸೋಂಕು ಹೆಚ್ಚಾಗಿದೆ. ಆದರೆ ನಿನ್ನೆ ತಡರಾತ್ರಿ ಮಾಲೂರಿನ ಆಸ್ಪತ್ರೆ ವೈದ್ಯರು ಕೈಚೆಲ್ಲಿದ ಪರಿಣಾಮ ತಡರಾತ್ರಿಯೇ ಕೋಲಾರದ ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ಮಗಳನ್ನ ಪೋಷಕರು ದಾಖಲಿಸಿದ್ದು, ದೇಹದಲ್ಲಿ ಸೋಂಕು ಹೆಚ್ಚಾಗಿ ಬೆಳಗ್ಗೆ 4:30ಕ್ಕೆ ತಾನ್ವಿ ಸಾವನ್ನಪ್ಪಿರುವುದಾಗಿ ವೈದ್ಯರು ತಿಳಿಸಿದ್ದಾರೆ. ನಕಲಿ ವೈದ್ಯ ಶಿವಕುಮಾರ್ ನೀಡಿದ ಅಧಿಕ ಡೋಸೇಜ್ ಇಂಜೆಕ್ಷನ್ನಿಂದ ಇಷ್ಟೆಲ್ಲ ಎಡವಟ್ಟಾಗಿದ್ದು, ಮಗಳ ಸಾವಿಗೆ ನಕಲಿ ವೈದ್ಯನ ಅವೈಜ್ಞಾನಿಕ ಚಿಕಿತ್ಸೆಯೇ ಕಾರಣ ಅಂತ ಮಾಲೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ವಿಚಾರ ಗೊತ್ತಾಗ್ತಿದ್ದಂತೆ ನಕಲಿ ವೈದ್ಯ ಶಿವಕುಮಾರ್ ಮನೆ ಮತ್ತು ಕ್ಲಿನಿಕ್ಗೆ ಬೀಗ ಹಾಕೊಂಡು ಪರಾರಿಯಾಗಿದ್ದು, ಕಾನೂನು ಕ್ರಮಕ್ಕೆ ಪೋಷಕರು ಒತ್ತಾಯಿಸಿದ್ದಾರೆ.
ಆಗಬಾರ್ದು ಅನ್ನೋದು. ನನ್ನ ಮಗಳಿಗೆ 8.5 years old ಈಗ. ನನ್ನ ಮಗಳು ಒಂದು ಜ್ವರ ಬಂದು ಒಂದು ಡೋಸ್ ಇಂಜೆಕ್ಷನ್ ಕೊಟ್ಟು ನನ್ನ ಮಗಳು ಇವತ್ತು ಡೆಡ್ ಆಗಿದ್ದಾರೆ. ಒಂದು 2 ದಿನದಲ್ಲಿ ಅದು ಡೋಸ್ ಬಂದು ಬ್ಲಡ್ ಎಲ್ಲ ಬಾಡಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟು ನನ್ನ ಮಗಳು ಇವತ್ತು ಬ್ಲಡ್ ವಾಮಿಟ್ ಮಾಡ್ಕೊಂಡು ಡೆಡ್ ಆಗಿದ್ದಾರೆ.
ಇನ್ನು ಸಂತೆಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯ ಕೇವಲ 100 ಮೀಟರ್ ಅಂತರದಲ್ಲೇ ವಾಸವಿರುವ ನಕಲಿ ವೈದ್ಯ ಶಿವಕುಮಾರ್ ಮೂಲತಃ ತಮಿಳುನಾಡಿನ ಹೊಸೂರು ನಿವಾಸಿ. ಕೊರೋನಾ ವೇಳೆ ಇಲ್ಲಿ ಸಣ್ಣದಾದ ರೂಮ್ ಮಾಡಿಕೊಂಡು ಅಕ್ರಮವಾಗಿ ಕ್ಲಿನಿಕ್ ತೆರೆದಿದ್ದ. ಒಂದಷ್ಟು ದುಡ್ಡು ಮಾಡಿಕೊಂಡು ಸಂತೆಹಳ್ಳಿ ಗ್ರಾಮದಲ್ಲಿ ಭವ್ಯವಾಗಿ ಮನೆ ಕಟ್ಟಿಕೊಂಡು ಮನೆಯ ಎದುರೇ ವಿನಾಯಕ ಮೆಡಿಕಲ್ಸ್ ಹಾಗೂ ಜನರಲ್ ಸ್ಟೋರ್ಸ್ ಎಂಬ ಹೆಸರಿನಲ್ಲಿ ನಕಲಿ ಕ್ಲಿನಿಕ್ ತೆರೆದಿದ್ದು, ಮಳಿಗೆ ತೆರೆಯಲು ಪಂಚಾಯಿತಿಯಿಂದ ಲೈಸೆನ್ಸ್ ಸಹ ಪಡೆದುಕೊಂಡಿಲ್ಲ. ಆದರೂ ಪಂಚಾಯಿತಿಯವರು ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಕೆಲವು ವರ್ಷದಿಂದ ನಕಲಿ ಕ್ಲಿನಿಕ್ ತೆರೆದು ಜನರಿಗೆ ಅನಧಿಕೃತವಾಗಿ ಚಿಕಿತ್ಸೆ ನೀಡುತ್ತಿದ್ದರೂ ಮಾಲೂರು ತಾಲೂಕಿನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಜಾಣ ಕುರುಡುತನ ಪ್ರದರ್ಶಿಸಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿ ಶ್ರೀನಿವಾಸ್ ಭೇಟಿ ನೀಡಿದ್ದು, ಕಠಿಣ ಕಾನೂನು ಕ್ರಮದ ಭರವಸೆ ನೀಡಿದ್ದು, ನಕಲಿ ಕ್ಲಿನಿಕ್ಗಳ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ.
ಇಂಜೆಕ್ಷನ್ನು ಕೊಡೋಕ್ಕೆ ಅಧಿಕಾರನೇ ಇಲ್ದಿದ್ದವರು, ಆಮೇಲೆ ಕ್ವಾಲಿಫೈಡ್ ಇಲ್ಲದೆ ಇರೋ ಅಂಥವರು, ಅವರು ಕೊಟ್ಟಾಗ ಡೆಫಿನೆಟ್ಲಿ ಇದು ಕಾನೂನು ಪ್ರಕಾರ ಕಾನೂನು ವಿರುದ್ಧ. ಈಗೇನಾಗ್ತಾ ಇದೆ, ಈಗ ಒಬ್ಬರು ತಗೊಳ್ಳೋದು, ಒಬ್ಬರು ಡಾಕ್ಟರ್ಸು ಮತ್ತು ಅವ್ರಿಲ್ಲದೆ ಇನ್ನೊಬ್ಬರು. ಮೊನ್ನೆ ಟೇಕಲಲ್ಲೂ ಒಂದು ಕ್ಲಿನಿಕ್ ಕ್ಲೋಸ್ ಮಾಡಿಸ್ದೆ ಸೇಮ್ ಇದೇ ರೀತಿ. ನಾವು ಹೋಗಿ ನೋಡಿದಾಗ ಯಾವ ಡಾಕ್ಟ್ರಲ್ಲಿ ಕೆಲಸ ಮಾಡಬೇಕು ಅಂತ ನಮ್ಮ ಕಮ್ಯುನಿಕೇಷನ್ನು ಮತ್ತು ಇದಿರುತ್ತೋ ಅವರು ಬಿಟ್ಟು ಕ್ವಾಲಿಫಿಕೇಷನ್ ಇಲ್ಲದೆ ಇರೋ ಅಂಥವ್ರು ಮಾಡಿದ್ರೆ ಕ್ಲಿನಿಕ್ನೇ ಕ್ಲೋಸ್ ಮಾಡ್ತೀವಿ. ಅಲ್ಲಿ ಅವರಿಬ್ಬರೂ ಇಲ್ಲ, ಇನ್ನೊಬ್ಬ ಯಾರೋ ಥರ್ಡ್ ಪರ್ಸನ್ ಮೆಡಿಕಲ್ ಶಾಪು ಮತ್ತು ಇಟ್ಕೊಂಡಿದ್ದಿದ್ದು ಮತ್ತು ಅದ್ರದ್ದು ಯಾರೋ ಓನರೇ ಅಲ್ಲಿನೇ ಇಂಜೆಕ್ಷನ್ ಕೊಟ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ರು ಅಂತ ಸುದ್ದಿ ಬಂದಿರೋದು. ಇದು ಕಾನೂನಿನ ರೀತಿ ಇದು ಅಕ್ಷಮ್ಯ ಅಪರಾಧ, ಕ್ಷಮಿಸುವಂಥ ಪ್ರಶ್ನೆ ಇಲ್ಲ. ಅವ್ರ ಮೇಲೆ ಈಗಾಗಲೇ ಕೇಸು ಆ ಪೇಷಂಟ್ ಕಡೆಯವ್ರದ್ದು ಫೈಲ್ ಆಗಿದೆ. ನಾನು ನಮ್ಮ ಕ್ಲಾಸಸ್ ಪ್ರಕಾರ ನಮ್ಮ ಇದ್ರ ಕಡೆಯಿಂದನೂ ಒಂದು ಕಂಪ್ಲೇಂಟ್ ರೈಸ್ ಮಾಡೋದಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ.
ಒಟ್ನಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ನಕಲಿ ಕ್ಲಿನಿಕ್ಗಳಿರೋ ಜಿಲ್ಲೆಗಳಲ್ಲಿ ಕೋಲಾರ ಸಹ ಮುಂಚೂಣಿಯಲ್ಲಿದ್ದು, ಈಗಾಗಲೇ ನೂರಾರು ನಕಲಿ ಕ್ಲಿನಿಕ್ಗಳನ್ನು ಮುಚ್ಚಿಸಿರುವುದಾಗಿ ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹೇಳ್ತಿದ್ದಾರೆ. ಆದರೆ ನಾಯಿ ಕೊಡೆಗಳಂತೆ ಮತ್ತೆ ಹುಟ್ಟಿಕೊಂಡಿರುವ ನಕಲಿ ವೈದ್ಯರು ತಮ್ಮ ಹಣದಾಹಕ್ಕೆ ಅವೈಜ್ಞಾನಿಕವಾಗಿ ಚಿಕಿತ್ಸೆ ನೀಡಿ ಅಮಾಯಕ ಮುಗ್ಧರ ಬಲಿ ಪಡೀತಿದ್ದಾರೆ. ಇನ್ನಾದರೂ ಜಿಲ್ಲಾಡಳಿತ ಈ ಬಗ್ಗೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕಾಗಿದ್ದು, ನಕಲಿ ವೈದ್ಯರ ಆಟಕ್ಕೆ ಸಂಪೂರ್ಣವಾಗಿ ಬ್ರೇಕ್ ಹಾಕಬೇಕಾಗಿದೆ.